ಮತದಾರರ ನೋಂದಣಿ ಸಂಬಂಧ ಸತ್ಯಗಳನ್ನ ಎತ್ತಿ ತೋರಿಸಿದಂಥ ಪತ್ರಕರ್ತ ಅಜಿತ್ ಅಂಜುಮ್ ವಿರುದ್ಧ ಯಾಕೆ ಎಫ್ಐಆರ್ ಅನ್ನು ಹಾಕಲಾಗಿದೆ? ಚುನಾವಣಾ ಆಯೋಗ ತನ್ನ ವೈಫಲ್ಯಗಳನ್ನ ಬಯಲಿಗೆಳೆಯುವಂತಹ ಸ್ವತಂತ್ರ ಪತ್ರಕರ್ತರ ವಿರುದ್ಧ ಬೆದರಿಕೆ ತಂತ್ರವನ್ನ ಬಳಸ್ತಾ ಇದೆಯಾ? ದೈನಿಕ್ ಭಾಸ್ಕರ್ನ ನೂರು ವರದಿಗಾರರು ಇದೇ ರೀತಿಯ ಸತ್ಯವನ್ನ ಬಯಲಿಗೆಳೆದಿರುವಾಗ ಅಜಿತ್ ಅಂಜುಮ್ ಅವರನ್ನ ಮಾತ್ರನೇ ಯಾಕೆ ಇಲ್ಲಿ ಗುರಿ ಮಾಡಲಾಗ್ತಾ ಇದೆ? ಚುನಾವಣಾ ಆಯೋಗ ತನ್ನ ಟೀಕಾಕಾರರನ್ನ ಶತ್ರುಗಳು ಅಂತ ನೋಡುತ್ತಾ? ಬಿಹಾರದ ಮತದಾರರಿಂದ ಫಾರಂ ಅನ್ನ ತುಂಬಿಸ್ಕೊಂಡ ಬಳಿಕ ಎರಡನೇ ಫಾರಂ ಅನ್ನ ಯಾಕೆ ನೀಡಲಾಗ್ತಾ ಇಲ್ಲ? ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಭಾರತದಲ್ಲಿ ಯಾವುದೇ ವಿದೇಶಿ ಮತದಾರರಿಲ್ಲ ಅಂತ ಚುನಾವಣಾ ಆಯೋಗನೇ ಹೇಳಿದಾಗ ಈಗ ಯಾಕೆ ಈ ಅನಾಮಿಕ ಮೂಲಗಳಿಂದ ಅಂಥ ನಿರೂಪಣೆ ಮುನ್ನೆಲೆಗೆ ಬರ್ತಾ ಇದೆ? ಚುನಾವಣಾ ಆಯೋಗದಂತಹ ಪ್ರಜಾಪ್ರಭುತ್ವ ಸಂಸ್ಥೆ ಸತ್ಯ ಹೇಳೋರ ವಿರುದ್ಧ ಎಫ್ಐಆರ್ ಹಾಕೋ ಬದಲು ತನ್ನ ಲೋಪಗಳನ್ನ ಸರಿಪಡಿಸ್ಕೊಳ್ಬೇಕಲ್ವಾ? ಇಡೀ ದೇಶದ ಗಮನ ಸೆಳೆದಿರುವಂತಹ ಬಿಹಾರದಲ್ಲಿನ ನಿನ್ನೆಯ ಬೆಳವಣಿಗೆ ಬಳಿಕ ಈ ಪ್ರಶ್ನೆಗಳ ಬಗ್ಗೆನೇ ನಾವಿವತ್ತಿನ ವಿಡಿಯೋದಲ್ಲಿ ವಿವರವಾಗಿ ಹೇಳಿದ್ದೀವಿ. ಆ ಸಂಪೂರ್ಣ ವಿಡಿಯೋ ನಮ್ಮ Vartha Bharati ಚಾನಲ್ನಲ್ಲಿದೆ. ಕೊನೆವರೆಗೂ ಆ ವಿಡಿಯೋನ ನೋಡಿ. ಆ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಆ ವಿಡಿಯೋದ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you.